Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಹೇರ್ ಬಗ್ಗೆ. ಸೊ ಆಫ್ಟರ್ ಡೆಲಿವರಿ ಕೆಲವೊಂದಿಷ್ಟು tips follow ಮಾಡಿದ್ರೆ ನಿಮ್ಗೆ hair fall ಅನ್ನೋದು ಆಗೋದೇ ಇಲ್ಲ. ಸೊ ಇದಕ್ಕೆ ನಾನೇ ಎಕ್ಸಾಂಪಲ್. ನನಗೆ ತುಂಬ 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 ಭಯ ಇತ್ತು hair fall ಎಲ್ಲಿ ಆಗ್ಬಿಡುತ್ತು ಅಂತ. ಸೊ ಆಫ್ಟರ್ ಡೆಲಿವರಿ ನೀವು ನೋಡ್ಬೋದು ಹೇರ್ ಸಿಸ್ತಾ ಇದೆ ಅಲ್ವಾ, ಏನು ಹಿಂಗೆ ಹೇಳ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಬಿಫೋರ್ ನೀವು ಅನ್ಕೋಬೋದು ಇವ್ರಿಗೆ ಹೇರ್ಸ್ ಇಲ್ಲ, ಹೇರ್ tips ಕೊಡ್ತಾ ಇದ್ದಾರೆ ಅಂತ. ಬಿಫೋರ್ ಒಂದು ಫೋಟೋ ಹಾಕ್ತೀನಿ, ಇಲ್ಲಿ ನೋಡ್ಬೋದು, ಮೇಲೆ ಬರುತ್ತೆ ಫೋಟೋ. ಸೊ ನಾನು ಹೇರ್ಸ್ ಹಿಂಗೆ ಇದ್ದಿದ್ದು. ನಾನು ರೀಸೆಂಟಾಗಿ ಈ ಕಡೆ ಒಂದು ಫೋಟೋ ಹಾಕ್ತೀನಿ ನೋಡಿ. ಸೊ ರೀಸೆಂಟಾಗಿ ನಾನು ಹೇರ್ ಕಟ್ನ ಮಾಡಿಸಿದೆ. ಸೊ ಲೆಂತ್ ಜಾಸ್ತಿ ಇದ್ದಕ್ಕೆ ಸ್ವಲ್ಪ ಮೇಂಟೆನೆನ್ಸ್ ಕಷ್ಟ ಆಗ್ತಿತ್ತು, ಹಾಗೆಯೇ ಸ್ವಲ್ಪ ಚೇಂಜಸ್ ಬೇಕು ಹೇರ್ ಸ್ಟೈಲಲ್ಲಿ ಅಂತ ಅನಿಸಿ ನಾನು ಹೇರ್ ಕಟ್ನ ಮಾಡಿಸಿದ್ದು, ಬಿಟ್ಟರೆ hair fall ಆಗಿರೋದಂತ ಅಲ್ಲ. ಸೊ ಪ್ರೆಗ್ನೆನ್ಸಿಯಲ್ಲಿ ಚೆನ್ನಾಗಿ ಬೆಳೆಯುತ್ತೆ ಕೂದಲು. After delivery so hair fall ಅನ್ನೋದು ಆಗುತ್ತಲ್ವ. ಸೊ ನಾನೇ ಹೇಳೋಂಥ ಕೆಲವೊಂದಿಷ್ಟು ಒಂದು tips follow ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ 90% ಹೇರ್ ಕಂಟ್ರೋಲ್ ಅನ್ನೋದು, hair fall ಅನ್ನೋದು ಕಂಟ್ರೋಲ್ ಆಗುತ್ತೆ. ನೀವು ಇದನ್ನು ಆಫ್ಟರ್ ಡೆಲಿವರಿ ಅಂತಲ್ಲ, ರೆಗ್ಯುಲರಾಗಿ ಕೂಡ ಯೂಸ್ ಮಾಡ್ಬೋದು. ರೆಗ್ಯುಲರಾಗಿ ಯೂಸ್ ಮಾಡಿದ್ರು ಕೂಡ ನಿಮಗೆ hair fall ಅನ್ನೋದು ಆಗೋದೇ ಇಲ್ಲ. ಸೊ ಯಾವುದು ಏನು tips ಅಂತ ಸೊ ಹೇಳ್ತೀನಿ ಮುಂದೆ ವಿಡಿಯೋದಲ್ಲಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಲಂತ ಸೆಲೆಕ್ಟ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಆಗ ಫಸ್ಟ್ ನೀವೇ ನನ್ನ ವಿಡಿಯೋನ ನೋಡ್ಬೋದು ಫ್ರೀಯಾಗಿ. ಓಕೆನಾ? ಬನ್ನಿ ಈಗ ಫಸ್ಟ್ ಟಿಪ್ ಏನು ಅಂತಂದರೆ ಆಯಿಲ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆಯಿಲು ರೆಗ್ಯುಲರ್ ಆಗಿ ಹಚ್ಚಬೇಕು. ಅಂದರೆ ಎವ್ರಿಡೇ ನೀವು ಹಚ್ಚಿ ಅಂತ ನಾನು ಹೇಳ್ತಾ ಇಲ್ಲ, ಅಟ್ಲೀಸ್ಟ್ ವೀಕಲ್ಲಿ 2 to 3 ಟೈಮ್ಸ್ನ ನೀವು ಹಚ್ಚಬೇಕಾಗತ್ತೆ. ಯಾವ ರೀತಿ ಹಚ್ಚಬೇಕು, ಯಾವ ಆಯಿಲ್ ಹಚ್ಚಬೇಕು ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ರೆಗ್ಯುಲರ್ ಆಗಿ ಒಂದು ವೀಕಲ್ಲಿ 2ರಿಂದ 3 ದಿನ ಹಚ್ಚೋದಕ್ಕೆ ಟ್ರೈ ಮಾಡಿ ವೀಕಲ್ಲಿ. ಸೊ ನೀವೇನಾದರೂ ಆಫೀಸ್ಗೆ ಹೋಗ್ತಾ ಇದ್ದೀರಾ ಅಂತಂದರೆ, ಸೊ ಡೇ ಟೈಮಲ್ಲಿ ಹಚ್ಚೋಕ್ಕಾಗಿಲ್ಲ ಅಂದರೆ ನೈಟ್ ಟೈಮಲ್ಲಿ ಹಚ್ಚಬೇಕಾಗತ್ತೆ ಆಯಿಲು. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಡೇ ಟೈಮಲ್ಲಿ ಹಚ್ಬಿಟ್ಟು ಬರೀ 2-3 ಅವರು ಇಲ್ಲ ಹಾಫ್ ಆನ್ ಅವರು, 10 minutes 15 minutes ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ಯಾವುದೇ ರೀತಿ ಯೂಸಸ್ ಇರೋದಿಲ್ಲ. ಸೊ ಆದಷ್ಟು ನೀವು ನೈಟ್ ಟೈಮಲ್ಲೇ ಆಯಿಲ್ನ ಅಪ್ಲೈ ಮಾಡಬೇಕಾಗುತ್ತೆ. ನೈಟೆಲ್ಲ ಆಯಿಲ್ನ ಅಪ್ಲೈ ಮಾಡಿ ಮಾರ್ನಿಂಗ್ ಸ್ನಾನ ಮಾಡೋದ್ರಿಂದ ಆ ಆಯಿಲಲ್ಲಿ ಏನು ನಮಗೆ ಪೋಷಕಾಂಶಗಳು ಸಿಗಬೇಕಾಗುತ್ತೋ, ಏನು ಬೆನಿಫಿಟ್ ಸಿಗಬೇಕಾಗುತ್ತೋ ಅದು ಸಿಗುತ್ತೆ. ನೀವು ಜಸ್ಟ್ ಒಂದು 10 ಮಿನಿಟ್ಸ್ ಅಪ್ಲೈ ಮಾಡಿ, 15 ಮಿನಿಟ್ಸ್ ಅಪ್ಲೈ ಮಾಡಿ ಸ್ನಾನ ಮಾಡಿಬಿಟ್ರೆ ಏನು ಸಿಗೋದಿಲ್ಲ. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ hair fall ಜಾಸ್ತಿ ಆಗುತ್ತೆ. ಯಾಕೆಂದರೆ ನಾವು ಏನು ಆ ರೂಟ್ಗೆಲ್ಲ ಹಚ್ಚಿರ್ತೀವಿ ಆಯಿಲು ಚೆನ್ನಾಗಿ ಇಳಿದಿರುತ್ತೆ, ಇಳಿದು ಒಂದು ನಮ್ಮ ಹೇರ್ಸ್ ಎಲ್ಲ ಸ್ಮೂತ್ ಆಗಿಬಿಡುತ್ತೆ ರೂಟೆಲ್ಲ. ಸೊ ನೀವು ಹೋಗಿ ಇಮಿಡಿಯೇಟು ನೀವು ಸ್ನಾನ ಮಾಡಿಬಿಟ್ಟು ಚೆನ್ನಾಗಿ ಉಜ್ಜಿಬಿಟ್ರೆ ಸೊ ಹೇರೆಲ್ಲ ಬಂದ್ಬಿಡುತ್ತೆ, ಹಚ್ಚಿ ಅಂದರೆ ಉದುರ್ಬಿಡುತ್ತೆ. ಸೊ ನೀವೇನಾದರೂ ನೈಟಲ್ಲಿ ಅಪ್ಲೈ ಮಾಡಿದ್ರಿ ಅಂತ ಅಂದ್ಕೊಳ್ಳಿ, ಆ ರೂಟ್ಗೆಲ್ಲ ಹೋಗಿ ಇಳಿದು ಫುಲ್ ಎಲ್ಲ ಅದು ಡ್ರೈ ಆಗಿ ಹೇರ್ಸ್ ಅನ್ನೋದು ಸ್ಟ್ರಾಂಗ್ ಆಗಿರುತ್ತೆ. ನೀವು ಬೆಳಗ್ಗೆ ಸ್ನಾನ ಮಾಡಿದ್ರೆ ಅದರಿಂದ ಏನು ಬೆನಿಫಿಟ್ ಸಿಗಬೇಕೋ ಅದು ಸಿಕ್ಕಿರುತ್ತೆ. ಸೊ hair fall ಕೂಡ ಆಗೋದಿಲ್ಲ, ಓಕೆನಾ? ಇದು ಫಸ್ಟ್ ಒನ್. ಸೆಕೆಂಡ್ ಥಿಂಗ್ ಏನಂತಂದರೆ ಯಾವ ಆಯಿಲು ಅಂತ ಹೇಳ್ತೀನಿ. ಸೊ ಈ ಆಯಿಲ್ದು ನಾನು ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು ಅಂತ ನಾನು ಆಲ್ರೆಡಿ ಒಂದು ವೀಡಿಯೋ ಹಾಕಿದ್ದೀನಿ. ಇನ್ಫ್ಯಾಕ್ಟ್ ಹೇಳಬೇಕಾದ್ರೆ ಫಸ್ಟ್ ವೀಡಿಯೋ ಅದೇ ನಂದು. ಸೊ ಆ ವಿಡಿಯೋ ಹಾಕಿದ್ದೀನಿ. ಬಟ್ ಈಗ ಒಂದ್ಸಲಿ ಬಾಯಲ್ಲಿ ಹೇಳ್ತಾ ಇದ್ದೀನಿ ಯಾವ ರೀತಿ ಮಾಡ್ಕೋಬೇಕು ಅಂತ. ಆಯಿಲ್ನ ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು ಅಂತಂದರೆ ಫಸ್ಟ್ ಬಂದು ಕೊಬ್ಬರಿ ಎಣ್ಣೆನ ತೊಗೊಳ್ಳಿ. ಸೊ ಕೊಬ್ಬರಿ ಎಣ್ಣೆ ನೀವು ಯಾವ ಬ್ರ್ಯಾಂಡ್ದಾದರೂ ತೊಗೋಬೋದು. ಕೊಬ್ಬರಿ ಎಣ್ಣೆನ ತಗೊಂಡು ಸ್ವಲ್ಪ ಬಿಸಿ ಮಾಡಿ ಒಂದು ಪ್ಯಾನ್ಗೆ ಹಾಕ್ಕೊಂಡು ಆಯಿಲ್ನ ಬಿಸಿ ಮಾಡಬೇಕಾಗತ್ತೆ. ಸೊ ಅದಕ್ಕೆ ನೆನ್ಪಿಟ್ಕೊಳ್ಳಿ, ಫಸ್ಟು ಸಾಸಿವೆ, ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆಯೇ ದಾಸವಾಳದ ಹೂವು ಇಲ್ಲಾಂದರೆ ದಾಸವಾಳದ ಎಲೆ ಎರಡರಲ್ಲಿ ಯಾವುದಾದ್ರೂ ನಡೀತದೆ. ಸೊ ಅದು ಹಾಗೆಯೇ ಈರುಳ್ಳಿ ಇಷ್ಟನ್ನು ಹಾಕಿ ನೀವು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಕುದಿಸಿ ಕಲ್ಲರ್ ಅನ್ನೋದು ಚೇಂಜ್ ಆಗಬೇಕು. ಸೊ ಕಲರೆಲ್ಲ ಚೇಂಜ್ ಆದ ನಂತರ ತಣ್ಣಗಾದ್ಮೇಲೆ ಅದನ್ನು ಶೋಧಿಸ್ಬಿಡಿ. ಶೋಧಿಸ್ಬಿಟ್ಟು ಸೊ ಅದಕ್ಕೆ ನೀವು ಅಪ್ಲೈ ಮಾಡೋ ಟೈಮಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಆಯಿಲ್ನ. ನೀವು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಹರಳೆ ಎಣ್ಣೆ, ಹಾಗೆಯೇ ವಿಟಮಿನ್ ಇ ಕ್ಯಾಪ್ಸಲ್ಸ್ ಬರುತ್ತಲ್ವ, ಸೊ ಅದನ್ನು ಮಿಕ್ಸ್ ಮಾಡಿ ನೀವು ಅಪ್ಲೈ ಮಾಡಿದ್ರೆ ರೂಟ್ಗೆ ಅಪ್ಲೈ ಮಾಡಬೇಕಾಗತ್ತೆ. ರೂಟ್ಗೆ ಮತ್ತು ಫುಲ್ ಹೇರ್ಸ್ಗೆ ಅಪ್ಲೈ ಮಾಡ್ಬೋದಿಲ್ಲ ಅಂತಲ್ಲ, ಬಟ್ ಆದಷ್ಟು ರೂಟ್ಗೆ ಸೇರಿಸಿ ಅಪ್ಲೈ ಮಾಡ್ಕೊಳ್ಳಿ. ಸೊ ಇದನ್ನು ಒಂದು ವೀಕಲ್ಲಿ 2ರಿಂದ 3 ಸಲ ಮಾಡಿಕೊಂಡ್ರೆ ನಿಮಗೆ hair fall ಆಗೋದಿಲ್ಲ, ಹಾಗೆಯೇ ಹೇರ್ಸ್ ಅನ್ನೋದು ತುಂಬ ಚೆನ್ನಾಗಿ ಬೆಳೀತದೆ. ಸೊ ಇದನ್ನು ಒಂದ್ಸಲ ಟ್ರೈ ಮಾಡಿ ನಿಮ್ಗೆ ಹೇಗೆ ಅನಿಸ್ತು ಅಂತ ಗೊತ್ತಾಗುತ್ತೆ. ಸೊ ಗೊತ್ತಾದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಆಯಿಲ್ದು ಕಂಪ್ಲೀಟಾಗಿ ವಿಡಿಯೋನೇ ನಾನು ಮಾಡಿದ್ದೀನಿ, ಫಸ್ಟ್ ವಿಡಿಯೋ ಅದೇ. ಒಂದ್ಸಲಿ ನಿಮ್ಗೆ ಏನಾದ್ರು ಗೊತ್ತಾಗಿಲ್ಲ ಅಂದರೆ ಒಂದ್ಸಲಿ ಚೆಕ್ ಮಾಡಿ, ಓಕೆನಾ? ಬನ್ನಿ ಈಗ ಥರ್ಡ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸಾರಿ, ಥರ್ಡ್ ಟಿಪ್ ಏನು ಅಂತ ಹೇಳ್ತೀನಿ. ನೆಕ್ಸ್ಟ್ ಒನ್ ಬಂದು aloe vera gel. So aloe vera ಜೆಲ್ನ ಏನು ಮಾಡಬೇಕು ಅಂತಂದರೆ ನೀವು ವೀಕ್ಲಿ 3 ಟೈಮ್ಸ್ ಆಯಿಲ್ ಅಪ್ಲೈ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ಡ್ರೈ ಇರುತ್ತಲ್ಲ, ಸೊ ನಾರ್ಮಲ್ ಡೇಸಲ್ಲಿ ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ರೂಟ್ಸ್ಗೆ ಆಗಿರ್ಬೋದು, ಫುಲ್ ಹೇರ್ಸ್ಗೆ ಆಗಿರ್ಬೋದು ಅಲೋವೆರಾ ಜೆಲ್ನ ಅಪ್ಲೈ ಮಾಡಿ. ಸೊ ಈ ಥರ ಅಪ್ಲೈ ಮಾಡೋದ್ರಿಂದ ನಿಮ್ಮ ಹೇರ್ ಅನ್ನೋದು ತುಂಬ ಚೆನ್ನಾಗಿ ಬೆಳೆಯುತ್ತದೆ, ಹೇರ್ ಫಾಲು ಕಂಟ್ರೋಲ್ ಆಗುತ್ತೆ, ಶೈನಿಂಗ್ ಕೂಡ ಬರುತ್ತೆ. ಹೇರ್ಸ್ಗೆ ಅಲೋವೆರಾ ಜೆಲ್ ಅನ್ನೋದು ತುಂಬ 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 ಒಳ್ಳೆಯದು. ಅಲೋವೆರಾ ಜೆಲ್ ಹೇರ್ಸ್ಗೂ ಅಷ್ಟೇ, ಹಾಗೆಯೇ ಫೇಸ್ಗೂ ಅಷ್ಟೇ. ಸೊ ನಾನು ಅಲೋವೆರಾ ಜೆಲ್ ಬಗ್ಗೆನೇ ಆಲ್ರೆಡಿ ಒಂದು ವೀಡಿಯೋ ಕೂಡ ಮಾಡಿದ್ದೀನಿ. ಸೊ ಅಲ್ಲಿ ಅದು ಕೂಡ ಸಿಗುತ್ತೆ ನನ್ನ ಚಾನಲಲ್ಲಿ. ಅಲೋವೆರಾ ಜೆಲ್ ಅನ್ನೋದು ಅಪ್ಲೈ ಮಾಡಿ. ನಂತರ ಈ ಅಲೋವೆರಾ ಜೆಲ್ದು ಇನ್ನೊಂದು ಹೇಳ್ತೀನಿ ಏನಂತಂದರೆ, ನೀವು ನಿಮ್ಮ ಹೇರ್ಸ್ನ ಸ್ಟ್ರೈಟ್ನಿಂಗ್ ಮಾಡ್ತಾ ಇರ್ಬೋದು, ಕರ್ಲ್ಸ್ ಮಾಡ್ತಾ ಇರ್ಬೋದು, ಹೇರ್ ಟ್ರೀಟ್ಮೆಂಟ್ ಏನೇ ಮಾಡ್ತಾ ಇದ್ರೂ ಕೂಡ ಬಿಫೋರ್ ನೀವು ಒಂದು ಮಾಯ್ಶ್ಚರೈಸರ್ ಥರ ಒಂದು ಅಲೋವೆರಾ ಜೆಲ್ನ ಅಪ್ಲೈ ಮಾಡಿ. ಇಲ್ಲಾಂದರೆ ಹೇರ್ ಸೀರಮ್ಸ್ ಅಂತಲೇ ಬರುತ್ತೆ. ಸೊ ಹೇರ್ ಸೀರಮ್ನ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ನಂತರ ನೀವು ಸ್ಟ್ರೈಟ್ನಿಂಗ್ ಆಗಿರ್ಬೋದು, ಹಾಗೆಯೇ ಕರ್ಲಿಂಗ್ ಆಗಿರ್ಬೋದು ಮಾಡಬೇಕು. ನೀವೇನಾದರೂ ಹಂಗೆ ಡೈರೆಕ್ಟಾಗಿ ಅಪ್ಲೈ ಮಾಡಿದ್ರಿ ಅಂತಂದರೆ ನಿಮ್ಮ ಹೇರ್ ಅನ್ನೋದು ಡ್ಯಾಮೇಜ್ ಆಗುತ್ತೆ, ಹಾಗೆಯೇ hair fall ಕೂಡ ಆಗೋ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ಇದನ್ನು ಕೂಡ ಫಾಲೋ ಮಾಡಿ, ಖಂಡಿತ ನಿಮಗೆ ಯೂಸ್ ಆಗುತ್ತೆ, ಓಕೆನಾ? ಬನ್ನಿ ಈಗ ನೆಕ್ಸ್ಟ್ ಒನ್ ಇಂಪಾರ್ಟೆಂಟ್ ಏನಂದರೆ ತಲೆ ಸ್ನಾನ. ಸೊ ತಲೆ ಸ್ನಾನದಲ್ಲಿ ಏನಿದೆ ಅಂತ ಕೆಲವರು ಏನು ಮಾಡ್ತಾರೆ, ಆಫೀಸ್ಗೆ ಹೋಗೋರಾಗಿರ್ಬೋದು, ಕಾಲೇಜ್ಗೆ ಹೋಗಿ ಡೈಲಿ ತಲೆ ಸ್ನಾನ ಮಾಡ್ತಾರೆ. ದಯವಿಟ್ಟು ಈ ತಪ್ಪನ್ನ ಮಾಡೋಕೆ ಹೋಗ್ಬೇಡಿ. ಡೈಲಿ ಸ್ನಾನ ಮಾಡಿದ್ರೆ ತಲೆಗೆ ಅಂತಂದರೆ hair fall ಅನ್ನೋದು ಖಂಡಿತ ಆಗೋಗುತ್ತೆ. ಸೊ ನಿಮ್ಮ ಹೇರ್ಸ್ ಫಾರ್ ಎಕ್ಸಾಂಪಲ್, ನಾನೇ ಎಕ್ಸಾಂಪಲ್ ಏನೇ ಅಂತ ಹೇಳ್ತೀನಿ. ಸೊ ನಾನು ಡಿಗ್ರಿಗೆ ಹೋಗ್ಬೇಕಾದ್ರೆ ನಾನು ನಂದು ಬ್ಲೇಸರ್ ಅಂತ ಇತ್ತು. ಸೊ ಎವ್ರಿ ಡೇ ನಾನು ಬ್ಲೇಸರ್ನ ಹಾಕೋಬೇಕಾಗುತ್ತೆ. ಸೊ ಹಾಗಾಗಿ ಹೇರ್ಸ್ಗೆ ಆಯಿಲ್ ಇಟ್ಟರೆ ಚೆನ್ನಾಗಿರಲ್ಲ ಅಂತ ಎವ್ರಿ ಡೇ ತಲೆಗೆ ಸ್ನಾನ ಮಾಡಿ ಮಾಡಿ ಪೋನಿ ಹಾಕಿ ಹಾಕಿ ಇಷ್ಟು ದಪ್ಪ ಅಂದರೆ ಗಂಟು ಇಷ್ಟು ದಪ್ಪ ಬೀಳೋದು, ಇಷ್ಟು ಹಿಂಗೆ ಹೋಗ್ಬಿಟ್ಟಿತ್ತು ಕೂದಲು. ಸೊ ಹಾಗಾಗಿ ತಲೆ ಸ್ನಾನ ಮಾಡೋಕ್ಕೆ ಹೋಗಬೇಡಿ. ದೊಡ್ಡವರು ಸ್ವಲ್ಪ ಏನಾದರೂ ಹೇಳಿದ್ದಾರೆ ಅಂದರೆ ಕೇಳಬೇಕು. ನಮ್ಮ ಮನೇಲಿ ಹೇಳೋರು ಮಾಡಬೇಡಿ ಮಾಡಬೇಡಿ ಅಂತ, ಬಟ್ ನಾನು ಸ್ಟೈಲು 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 ಅಂತ ಡೈಲಿ ತಲೆ ಸ್ನಾನ ಮಾಡಿ ಹೇರೆಲ್ಲ ತುಂಬ ಫಾಲ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಆದಷ್ಟು ತಲೆ ಸ್ನಾನನ ನೀವು ವೀಕ್ಲಿ 2 ಸಲ, ಇಲ್ಲಾಂದರೆ 2 ಡೇಸ್ ಒನ್ಸ್ನ ನೀವು ತಲೆ ಸ್ನಾನ ಮಾಡಿ. ಇನ್ನೊಂದು ತಲೆ ಸ್ನಾನ ಮಾಡಬೇಕಂದ್ರೆ ಆದಷ್ಟು ಕಡಿಮೆ, ಅಂದರೆ ತುಂಬ ಹೀಟ್ ಇರೋವಂಥದ್ದು ಮಾಡಬೇಡಿ. ಬಿಸಿ ನೀರು, ಜಾಸ್ತಿ ಬಿಸಿ ಇರೋವಂಥ ನೀರನ್ನ ಯೂಸ್ ಮಾಡಬೇಡಿ. ಸ್ವಲ್ಪ ನಾರ್ಮಲ್ ವಾಟರ್ ಇರೋದನ್ನು ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು. ನೀವು ಬಿಸಿ ಬಿಸಿ ತಲೆಗೆ ಹಾಕ್ಬಿಟ್ರೆ ಬೇಗ hair fall ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಬಿಸಿ ಕಡಿಮೆ ಇರೋವಂಥ ನೀರನ್ನ ತಲೆ ಸ್ನಾನ ಮಾಡೋಕ್ಕೆ ಯೂಸ್ ಮಾಡಬೇಕಾಗತ್ತೆ. ಇನ್ನೊಂದು ಇದೇ ಸ್ನಾನದ ಬಗ್ಗೆನೇ ಇನ್ನೊಂದು ಶಾಂಪುಗಳು, ನೀವು ಯಾವುದೇ ಶಾಂಪು ಯೂಸ್ ಮಾಡ್ತೀರಾ ಅದು ನಿಮ್ಮಿಷ್ಟ. ಶಾಂಪೂನ ಯೂಸ್ ಮಾಡಬೇಕಾದ್ರೆ ಡೈರೆಕ್ಟಾಗಿ ನೀವು ಈ ಸ್ಕ್ಯಾಲ್ಪ್ಗೆ ಅಪ್ಲೈ ಮಾಡಬೇಡಿ. ಶಾಂಪೂನ ಒಂದು ಮಗ್ ತೊಗೊಂಡು ನೀರು ಹಾಕಿ ಅದಕ್ಕೆ ಶಾಂಪು ಹಾಕಿ ಮಿಕ್ಸ್ ಮಾಡಿ ನಂತರ ನೀವು ಅಪ್ಲೈ ಮಾಡಿಕೊಂಡು ತಲೆಗೆ ವಾಶ್ ಮಾಡಿದ್ರೆ, ಹೇರ್ಸ್ನ ವಾಶ್ ಮಾಡಿದ್ರೆ ಸೊ ಅವಾಗ ನಿಮ್ಗೆ ಅಷ್ಟೊಂದು ಎಫೆಕ್ಟ್ ಆಗಲ್ಲ. ನೀವೇನಾದ್ರು ಡೈರೆಕ್ಟಾಗಿ ತಲೆಗೆ ಹಾಕ್ಕೊಂಡು ಉಜ್ತಾ ಇದ್ದರೆ ಸೊ ಖಂಡಿತ ನಿಮಗೆ hair fall ಅನ್ನೋದು ಆಗುತ್ತೆ. ಸೊ ಇದನ್ನು ಕೂಡ ಒಂದು ಇಂಪಾರ್ಟೆಂಟ್ ಟಿಪ್ಪು, ಇದನ್ನು ಕೂಡ ನೀವು ಫಾಲೋ ಮಾಡಬೇಕಾಗತ್ತೆ. ಸೊ ಇವೆಲ್ಲ tips follow ಮಾಡಿದರೆ ಖಂಡಿತ ನಿಮಗೆ hair fall ಅನ್ನೋದು ಆಗೋದಿಲ್ಲ. ಹಾಗೆಯೇ ಹೇರ್ ಗ್ರೋತ್ ಕೂಡ ಚೆನ್ನಾಗಿರುತ್ತೆ. ಹೇರ್ ಪ್ರಾಬ್ಲಮ್ ಏನೇ ಇದ್ರೂ ಕೂಡ ಸಾಲ್ವ್ ಆಗುತ್ತೆ. ಸೊ ಇಷ್ಟು ಇವತ್ತಿನ ವಿಡಿಯೋ. ಆದಷ್ಟು ಈ ಕಾಲದಲ್ಲಿ ಹೇರ್ಸ್ಗೆ ಆಯಿಲ್ ಅನ್ನೋದು ಹಚ್ಚೋದೇ ಬಿಟ್ಬಿಟ್ಟಿದ್ದಾರೆ. ಸೊ ಆದಷ್ಟು ಹೇರ್ಗೆ ಆಯಿಲ್ ಅನ್ನೋದನ್ನು ಹಚ್ಚಿ. ನಿಮ್ಗೇನಾದರೂ ನಾನು ಆವಾಗಲೇ ಹೇಳ್ದಂಗೆ ಹರಳೆ ಎಣ್ಣೆ ಹಚ್ಚೋಕೆ ಇಷ್ಟ ಇಲ್ಲ ಅಂತಂದರೆ ಕೊಬ್ಬರಿ ಎಣ್ಣೆನೇ ಆಗಿರ್ಬೋದು, ಸ್ವಲ್ಪ ಬಾಯ್ಲ್ ಮಾಡಿಕೊಂಡು ನೀವು ಹಚ್ಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನಾನು ಹೇಳಿರುವಂಥ ಎಲ್ಲ tips follow ಮಾಡಿ. ನಿಮ್ಗೆ hair fall ಏನಾದರೂ ಇದ್ದರೆ ಇಮಿಡಿಯೇಟ್ ಸ್ಟಾಪ್ ಆಗುತ್ತೆ. ಸೊ ಇಷ್ಟು ಇವತ್ತಿನ ವಿಡಿಯೋ. ಇಷ್ಟು ಇವತ್ತಿನ ವಿಡಿಯೋ. ನಾನು ಮತ್ತೆ ಮುಂದಿನ ವೇಳೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ಇವೆಲ್ಲ ಟಿಪ್ನ follow ಮಾಡಿದ್ರೆ ಖಂಡಿತ ನಿಮಗೆ hair fall ಅನ್ನೋದು ಕಂಟ್ರೋಲ್ ಆಗುತ್ತೆ. ಹಾಗೆಯೇ ಹೇರ್ ಗ್ರೋತ್ ಕೂಡ ಆಗುತ್ತೆ. ನಿಮಗೆ ಹೇರ್ಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಹಂಗೆ ಉದಾಹರಣೆ ಕೂಡ ನಾನೇ ಅಂತಲೇ ಹೇಳ್ಬೋದು. ನಾನು ಎಲ್ಲ tips follow ಮಾಡಿದ್ದೀನಿ, ನಾನು ಹೇರ್ ಕಂಟ್ರೋಲ್ ಇಟ್ಕೊಂಡಿದ್ದೀನಿ. ಬೇಕಾದರೆ ನೀವು ನಿಮಗೆ ಡೌಟ್ ಇದ್ದರೆ ನಾನು ಬಿಫೋರ್ ವೀಡಿಯೋಸ್ನ ನೋಡಿದ್ರೆ ನನ್ನ ಹೇರ್ ಎಷ್ಟು ಲಾಂಗ್ ಇದೆ ಅಂತ, ಹೇರ್ ಥರ ಇದೆ ಅಂತ ಕೂಡ ನಿಮಗೆ ಗೊತ್ತಾಗುತ್ತೆ. ನಿಮಗೆ ಏನಾದ್ರು ಡೌಟ್ ಇದ್ದರೆ, ಪಿಕ್ಚರ್ಸಲ್ಲಿ ಡೌಟ್ ಇದ್ದರೆ ವೀಡಿಯೋಸ್ನ ನೋಡ್ಬೋದು. ಸೊ ಇಷ್ಟು ಇವತ್ತಿನ ವಿಡಿಯೋ. ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆಯೇ ನಿಮ್ಗೇನಾದರೂ ಈ ವಿಡಿಯೋ ಯಾರಿಗೆ ಯೂಸ್ಫುಲ್ ಅಂತ ಅನಿಸುತ್ತೋ ಸೊ ಅವರಿಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರೆಲ್ಲ ಪ್ರೆಗ್ನೆಂಟ್ ಇದ್ದೀರಾ ನೋಡಿ, ನೆಕ್ಸ್ಟ್ ನಿಮಗೆ ಬಾಳಂತನೇ ಅಂದರೆ ಆಫ್ಟರ್ ಡೆಲಿವರಿ ನೀವು ಇದನ್ನು follow ಮಾಡಿದ್ರೆ, ಈ tips follow ಮಾಡಿದ್ರೆ ನಿಮಗೆ hair fall ಅನ್ನೋದು ಕಂಟ್ರೋಲ್ ಆಗುತ್ತೆ, hair fall ಅನ್ನೋದು ಆಗೋದಿಲ್ಲ. ಸೊ ಇಷ್ಟು ಇವತ್ತಿನ ವಿಡಿಯೋ. ನಾನು ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ, thanks.